Hi guys, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವಿಡಿಯೋಲಿ ನಾನು ನಿಮಗೆ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತಿದ್ದೀನಿ. ಸೊ ಮೊದಲನೇದಾಗಿ ನಾನು ಮಾರ್ನಿಂಗ್ ಎದ್ದ ತಕ್ಷಣ ಫಾರ್ಟಿ ಫೈವ್ ಮಿನಿಟ್ಸ್ ಅಥವಾ ಒನ್ ಅವರ್ ವಾಕ್ ಹೋಗ್ತೀನಿ. ಸೊ ನಾನು ಹೆಚ್ಚಾಗಿ ನೇಚರ್ಗೆ ಕನೆಕ್ಟ್ ಆಗೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಒಂದು ತಂಪಾದ ಗಾಳಿನ ಎಂಜಾಯ್ ಮಾಡೋದಕ್ಕೆ ನಾನು ಬೆಳಗ್ಗೆ ಹೊತ್ತು ವಾಕ್ ಹೋಗ್ತೀನಿ. ಆ ಟೈಮಲ್ಲಿ ನನಗೆ ಹೆಚ್ಚಾಗಿ ನವಿಲುಗಳು ಕಾಣಿಸ್ಕೊಳ್ಳುತ್ತೆ. ಸೊ ನಾನು ಅದನ್ನು ನೋಡೋದಕ್ಕೆ ಎಷ್ಟು ಖುಷಿ ಪಡ್ತೀನೋ, ಸೊ ಅದಕ್ಕೆ ಫೀಡ್ ಮಾಡೋದಕ್ಕೂ ಅಷ್ಟೇ ಇಷ್ಟ. ಸೊ ಹಾಗಾಗಿ ಅವುಗಳಿಗೆ ನಾನು ಫೀಡ್ ಮಾಡೋ ಅಂಥ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಹೆಚ್ಚಾಗಿ ಗೋಧಿ, ಜೋಳದ ನುಚ್ಚು ಈ ಥರದ್ದೆಲ್ಲ ಹೆಚ್ಚಾಗಿ ಇಷ್ಟಪಡುತ್ತೆ. ಸೊ ಹಾಗಾಗಿ ಅಂಥದ್ದೇ ಪದಾರ್ಥಗಳನ್ನು ಹೆಚ್ಚಾಗಿ ನಾನು ತಗೊಂಡು ಹೋಗಿ ಫೀಡ್ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. ಮಳೆ ಬಂದಂತಹ ಟೈಮಲ್ಲಂತೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಹ್ಯಾಪಿಯಾಗಿರುತ್ತೆ ನವಿಲುಗಳು. ಆ ಒಂದು ಸೌಂಡ್ ಕೇಳ್ತಾ ಇದ್ರೇ ನಮಗೆಲ್ಲೋ ಒಂದು ರೀತಿ ಲೈಕ್ ಇರೋ ಅಂಥ ಸ್ಟ್ರೆಸ್ ಲೆವೆಲ್ಸ್ ಎಲ್ಲ ಕಮ್ಮಿ ಆಗ್ತಿದೆಯೇನೋ ಅಂತ ಅನಿಸುತ್ತೆ. ಸೊ ಅಷ್ಟು ಹಿಂಪಾಗಿರುತ್ತೆ. ಹಾಗೆ ಒಂದು ನೇಚರಲ್ಲಿ ಬರ್ಡ್ ಸೌಂಡ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಆ ರೀತಿ ಎಂಜಾಯ್ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ನನ್ನ ಮಾರ್ನಿಂಗ್ ವಾಕನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಇನ್ನು ಖುಷಿ ಕೊಡೋಂತಹ ವಿಚಾರ ಏನಪ್ಪ ಅಂತಂದರೆ, ನನ್ನ ಹತ್ತಿರದಲ್ಲಿ ಇಂಥ ಒಂದು ಒಳ್ಳೆಯ ನೇಚರ್ ಇರೋದು ನನ್ನ ಅದೃಷ್ಟನೇ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಈ ಥರದ ಎನ್ವಿರಾನ್ಮೆಂಟ್ ಸಿಗೋದೇ ಇಲ್ಲ. ಸೊ ಸಿಟಿಯಲ್ಲಾಗಿರ್ಬೋದು ಅಥವಾ ಎಲ್ಲೇ ಔಟ್ಸ್ಕರ್ಟ್ಸಲ್ಲಾಗಿರ್ಬೋದು, ಈ ಥರದ್ದು ಒಳ್ಳೆಯ ಒಂದು ಲೈಕ್ ಎನ್ವಿರಾನ್ಮೆಂಟ್ ಸಿಗಲ್ಲ. ಅದ್ರ ಜೊತೆಗೆ ಬರ್ಡ್ಸ್, ಆ ಒಂದು ಸೌಂಡ್ಸ್ ಆಗಿರ್ಬೋದು, ಆ ಒಂದು ತಂಪಾದ ಗಾಳಿ ಆಗಿರ್ಬೋದು, ಆ ಸನ್ರೈಸ್ ಆಗಿರ್ಬೋದು ಅಥವಾ ಸನ್ಸೆಟ್ ಆಗಿರ್ಬೋದು, ಈ ಥರದ್ದು ತುಂಬ ಜನಕ್ಕೆ ಆ ಒಂದು ಎಕ್ಸ್ಪೀರಿಯನ್ಸ್ ಫೀಲ್ ಮಾಡೋದಕ್ಕೆ ಆಗ್ತಿರಲ್ಲ. ಸೊ ನನ್ನ ಅದೃಷ್ಟ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮನೆಗೆ ಬಂದ ತಕ್ಷಣ ನಾನು ಹೆಲ್ದಿಯಾದ ಫುಡ್ಡನ್ನು ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಸಮ್ಟೈಮ್ಸ್ ಬ್ರೇಕ್ಫಾಸ್ಟಲ್ಲಿ ಈ ರೀತಿ ನಾನು ಫ್ರೂಟ್ಸನ್ನು ಆ್ಯಡ್ ಮಾಡ್ಕೋತೀನಿ, ವೆಜಿಟೇಬಲ್ಸನ್ನು ಆ್ಯಡ್ ಮಾಡ್ಕೋತೀನಿ. ಈ ಥರದ್ದೇ ಪರ್ಟಿಕ್ಯುಲರ್ ಆಗಿ ಇರಬೇಕು ಅಂತ ಏನೂ ಇಲ್ಲ. ಸೊ ಯಾವುದಿದ್ರೆ ಅದಕ್ಕೆ ನಾನು ಅಡ್ಜಸ್ಟ್ ಆಗ್ತೀನಿ.
ಆದಷ್ಟು ಮಾರ್ನಿಂಗ್ ಟೈಮ್ಸ್ ನಾನು ಹೆಚ್ಚಾಗಿ ಹೈ ಪ್ರೋಟೀನನ್ನು ಕನ್ಸ್ಯೂಮ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಅದು ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಓಟ್ಸ್ ಆಗಿರ್ಬೋದು ಅಥವಾ ಸ್ಮೂತಿ ಆಗಿರ್ಬೋದು. ಸೊ ಡಿಪೆಂಡ್ಸ್ ಆ ಟೈಮ್ಗೆ ಏನು ಸಿಗುತ್ತೆ ನನಗೆ. ಸೊ ಅದು ಸೊ ಅದನ್ನು ನಾನು ಬ್ರೇಕ್ಫಾಸ್ಟ್ ಆಗಿ ತಗೋತೀನಿ. ಪೂರ್ತಿಯಾಗಿ ಈ ರೀತಿ ಸ್ವಲ್ಪ ಹಾಲನ್ನು ಸೇರಿಸಿ ಈ ರೀತಿ ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡ್ಕೋತೀನಿ. ಸೊ ಸ್ಕಿಮ್ಡ್ ಮಿಲ್ಕ್ ಅಂತ ಸಿಗುತ್ತೆ, ನೀವು ಅದನ್ನು ಯೂಸ್ ಮಾಡ್ಬೋದು ವೆಯ್ಟ್ ಲಾಸ್ ಮಾಡುವಂಥವ್ರು. ಸೊ ನಿಮಗೆ ಆ ಒಂದು ಹಾಲಿನ ಟೇಸ್ಟ್ ಇಷ್ಟ ಆಗಲಿಲ್ಲ ಅಂತಂದ್ರೂ ನೀವು ಸೋಯಾ ಮಿಲ್ಕನ್ನು ಆ್ಯಡ್ ಮಾಡ್ಕೋಬೋದು. ಸೊ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಸುಸ್ತಾದಾಗ ಅಥವಾ ನನಗೆ ಲೈಕ್ ಕ್ರೇವಿಂಗ್ಸ್ ಹೆಚ್ಚಾಗಿ ಇದ್ದಾಗ, ನನಗೆ ಕಾಮನ್ ಆಗಿ ಸ್ವೀಟ್ ಕ್ರೇವಿಂಗ್ಸ್ ಹೆಚ್ಚಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನಾನು ಸೋಯಾ ಮಿಲ್ಕನ್ನು ತಗೋತಿರ್ತೀನಿ. ಸೊ ನೀವಿಲ್ಲಿ ನೋಡ್ಬೋದು, ಸೊ ಎಷ್ಟರ ಮಟ್ಟಿಗೆ ಇದರಲ್ಲಿ ಪ್ರೋಟೀನ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು ಎಲ್ಲ ಇದೆ ಅಂತನ್ಬಿಟ್ಟು. ಫ್ಯಾಟ್ ಝೀರೋ ಪರ್ಸೆಂಟ್ ಇದೆ. ಸೊ ಕೊಲೆಸ್ಟ್ರಾಲು ಇದರಲ್ಲಿ ಝೀರೋ ಪರ್ಸೆಂಟ್ ಇದೆ. So vitamin B twelve, B three so ಇದೆಲ್ಲ ಹೆಚ್ಚಾಗಿದೆ. ಸೊ ಹಾಗಾಗಿ ಸೋಯಾ ಫಿಟ್ ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟ್ ಇಲ್ಲಿ ಮಲ್ಲಿಗೆ ಗಿಡ. ನನ್ನ ಮಾರ್ನಿಂಗ್ ರೊಟೀನಲ್ಲಿ ನಾನು ಹೆಚ್ಚಾಗಿ ಗಾರ್ಡನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ನನಗೆ ಮಲ್ಲಿಗೆ ಹೂ ಅಂದರೆ ತುಂಬ ಇಷ್ಟ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಕೆಲವೊಂದು ವಿಡಿಯೋಸಲ್ಲೂ ಸಹ ನಾನು ಹೇಳಿದ್ದೀನಿ. ಹೆಚ್ಚು ಹೆಚ್ಚು ಮಲ್ಲಿಗೆ ಹೂ ಬೇಕು ಅಂತಂದರೆ ರೆಗ್ಯುಲರ್ ಆಗಿ ಅದನ್ನು ಟ್ರಿಮ್ ಮಾಡ್ತಾ ಇರಿ ಗಿಡವನ್ನು. ಸೊ ಹೂ ಕಂಪ್ಲೀಟ್ ಆದ ತಕ್ಷಣ ಟ್ರಿಮ್ ಮಾಡ್ತೀರಿ. ಸೊ ನಿಮಗೆ ಹೆಚ್ಚು ಹೆಚ್ಚು ಹೂ ಬಿಡುತ್ತೆ. ಸೊ ಎವ್ರಿ ಈವ್ನಿಂಗ್ ನೀರು ಹಾಕೋದನ್ನು ಮರಿಬೇಡಿ, ಯಾಕಂದರೆ ಸಾಯಂಕಾಲದೊತ್ತು ನಾವು ನೀರು ಹಾಕೋದ್ರಿಂದ ಗಿಡಕ್ಕೆ ತುಂಬಾ ಸ್ಟ್ರೆಂತ್ ಬರುತ್ತೆ. ಸೊ ಹಾಗಾಗಿ ನಮಗೆ ಹೆಚ್ಚು ಹೆಚ್ಚು ಹೂ ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಕೋಲ್ ಮಲ್ಲಿಗೆ, ಸೊ ಡಬಲ್ ಲೇಯರ್ ಕೋಲು ಮಲ್ಲಿಗೆ. ಸೊ ಇದರ ವಿಡಿಯೋ ಸಹ ನಾನು ಪೋಸ್ಟ್ ಮಾಡಿದ್ದೀನಿ ಆಲ್ರೆಡಿ. ತುಂಬಾ ಚೆನ್ನಾಗಿದೆ ಹೂವು. ನೆಕ್ಸ್ಟ್ ನನಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂವು ಸಿಗುತ್ತೆ. ಸೊ ಸಮ್ಟೈಮ್ಸ್ ನನಗೆ ಮುಡ್ಕೋಬೇಕು ಅಂತ ಆಸೆ ಆದರೆ ಸೊ ಅದನ್ನೆಲ್ಲ ನಾನು ಕಲೆಕ್ಟ್ ಮಾಡಿಕೊಂಡು ಒಂದು ದಿಂಡಿನ ಥರ ಪೋಣಿಸಿ ಅದನ್ನು ನಾನು ಅದನ್ನು ನಾನು ಮುಡ್ಕೋತೀನಿ. ಸೊ ನನಗೆ ಮಲ್ಲಿಗೆ ಹೂವು ಅಂತಂದರೆ, ಮಲ್ಲಿಗೆ ದಿಂಡು ಅಂತಂದ್ರೂ ತುಂಬಾ ಇಷ್ಟ. ಅದರ ನನ್ನ ವಿಡಿಯೋಸ್ ರೆಗ್ಯುಲರ್ ಆಗಿ ನೋಡೋರಿಗೆ ಈಗಾಗಲೇ ಗೊತ್ತಾಗಿರುತ್ತೆ, ಶಾರ್ಟ್ಸ್ ವಿಡಿಯೋ ಅಲ್ಲಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನನ್ನ ಲಂಚ್ ಈ ರೀತಿ ಇರುತ್ತೆ. ಸೊ ಚಪಾತಿ ನನಗೆ ತುಂಬ ಹಸಿವಾಗ್ತಿದೆ ಅಂತಂದರೆ ಎರಡರಿಂದ ಮೂರು ಚಪಾತಿ ಮಾಡ್ಕೋತೀನಿ. ಇಲ್ಲ ಲೈಕ್ ಬ್ರೇಕ್ಫಾಸ್ಟೇ ನನಗೆ ಒಂದು ಸ್ಟ್ರಾಂಗ್ ಆಗಿದೆ ಅಂತ ಅನಿಸಿದ್ರೆ ಲೈಕ್ ಒಂದೇ ಚಪಾತಿಯಲ್ಲಿ ಆ ಒಂದು ಲಂಚನ್ನು ನಾನು ಕಂಪ್ಲೀಟ್ ಮಾಡ್ತೀನಿ. ಹೆಚ್ಚಾಗಿ ನಾನು ಬೆಂಡೆಕಾಯಿ, ಬೀಟ್ರೂಟ್, ಕ್ಯಾರೆಟ್ ಈ ಥರದ ಒಂದು ರೆಸಿಪಿಗಳನ್ನು ಹೆಚ್ಚಾಗಿ ಮಾಡ್ಕೋತಿರ್ತೀನಿ ನನ್ನ ಒಂದು ಲಂಚಲ್ಲಿ. ಇನ್ನು ಚಪಾತಿಗೆ ಏನೆಲ್ಲ ಬಳಸ್ತೀನಿ ಅಂತ ಕೇಳೋದಾದರೆ, ಈ ಒಂದು ಚಪಾತಿ ಹಿಟ್ಟಲ್ಲಿ ಗೋಧಿ, ರಾಗಿ, ಮೆಂತ್ಯೆ, ಕಡಲೆ, ಜೀರಿಗೆ, ಸ್ವಲ್ಪ ಬಾದಾಮಿ ಈ ಥರದ್ದು ಎಲ್ಲವನ್ನು ಹಾಕಿ ನಾನು ಮಿಷನ್ಗೆ ಹಾಕಿಸ್ಕೊಬಂದು ಹೆಸರು ಕಾಳು ಈ ಎಲ್ಲವನ್ನು ಹಾಕಿ ನಾನು ಮಿಷನ್ಗೆ ಹಾಕಿಸ್ಕೊಬಂದು ಇದನ್ನು ಚಪಾತಿ ಹಿಟ್ಟಾಗಿ ನಾನು ಪ್ರಿಪೇರ್ ಮಾಡ್ಕೋತೀನಿ. ಸ್ವಲ್ಪ ರೋಸ್ಟ್ ಮಾಡಿ ಪ್ರತಿಯೊಂದನ್ನು ನಾವು ಇಲ್ಲಿ ಬಳಸಬೇಕಾಗುತ್ತೆ, ಯಾಕಂದರೆ ನಮಗೆ ಇದು ಹಾಳಾಗಬಾರ್ದು. ಹಾಗಾಗಿ ಸೊ ಈ ರೀತಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ನಾವು ಇದನ್ನು ಮಿಷನ್ಗೆ ಹಾಕಿಸ್ಕೊಬರ್ಬೇಕಾಗುತ್ತೆ. ಇದೇ ಒಂದು ಹಿಟ್ಟನ್ನು ನಾನು ಚಪಾತಿಗೆ ಬಳಸೋವಂಥದ್ದು. ಸೊ ಇದನ್ನು ನಾವು ಗಂಜಿ ಥರ ಪ್ರಿಪೇರ್ ಮಾಡಿಕೊಂಡು ಸಹ ಬಳಸ್ಬೋದು. ಸಮ್ಟೈಮ್ಸ್ ಲಂಚಲ್ಲಿ ಪನ್ನೀರನ್ನು ಪ್ರಿಪೇರ್ ಮಾಡ್ಕೋತೀನಿ. ಡಿಪೆಂಡ್ಸ್ ನನಗೆ ಮನೆಯಲ್ಲಿ ಏನು ಅವೈಲಬಲ್ ಇದೆ, ಸೊ ಆ ಥರದ ಒಂದು ಲೈಕ್ ತರಕಾರಿಗಳನ್ನು ಯೂಸ್ ಮಾಡ್ಕೊಂಡು ನಾನು ರೆಸಿಪಿಗಳನ್ನು ಪ್ರಿಪೇರ್ ಮಾಡ್ಕೊಡ್ತೀನಿ. ಹೆಚ್ಚಾಗಿ ಪ್ರೋಟೀನ್ ಫುಡ್ಡನ್ನು ನಾನು ಕನ್ಸ್ಯೂಮ್ ಮಾಡ್ತೀನಿ. ನಾನ್ ವೆಜ್ ತಿನ್ನೋ ಹಾಗಿದ್ದರೆ ನಾನು ಲೈಕ್ ಚಿಕನ್ ಆಗಿರ್ಬೋದು ಅಥವಾ ಲೈಕ್ ಮಟನ್ ಲಿವರ್ ಆಗಿರ್ಬೋದು, ಈ ಥರದನ್ನು ನಾನು ಪ್ರಿಫರ್ ಮಾಡ್ತಿದ್ದೆ. ಬಟ್ ನಾನೀಗ ನಾನ್ ವೆಜ್ಜನ್ನು ಆಲ್ಮೋಸ್ಟ್ ಪೂರ್ತಿಯಾಗಿ ಕಂಟ್ರೋಲ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ವೆಜ್ಜಲ್ಲಿ ಏನೆಲ್ಲ ಪ್ರೋಟೀನ್ ಸಿಗುತ್ತೆ ಸೊ ಅಂಥದನ್ನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವೆಜ್ಜಲ್ಲಿ ಈ ಥರದನ್ನು ಚೂಸ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಡೇ ಕಂಪ್ಲೀಟ್ ಆಗ್ತಾ ಆಗ್ತಾ ಸ್ನ್ಯಾಕ್ಸ್ ಹಾಗೂ ಲೈಕ್ ಡಿನ್ನರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಸೊ ಈ ಟೈಮಲ್ಲೇ ನಾವು ನಮ್ಮ ಡಯಟನ್ನು ಲೈಕ್ ಹಾಳು ಮಾಡ್ಕೊಳ್ಳೋದು. ಸೊ ಹಾಗಾಗಿ ನೈಟ್ ಟೈಮ್ಸ್ ಡಿನ್ನರ್ ಹಾಗೂ ಸ್ನ್ಯಾಕ್ಸ್ ತುಂಬಾ ಇಂಪಾರ್ಟೆಂಟ್. ಸೊ ಅದನ್ನು ಹೆಚ್ಚಾಗಿ ನಾವು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನಾನು ಫಿಲ್ಲಿಂಗ್ ಆಗಿರುವಂಥ ಐಟಮ್ಸನ್ನು ಹೆಚ್ಚಾಗಿ ತಗೋತೀನಿ. ಮಶ್ರೂಮ್ಸ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಈ ಥರ. ಗೊತ್ತಾಯ್ತಲ್ಲ ಯಾವ ರೀತಿ ಫುಡ್ಡನ್ನು ನಾನು ಹೆಚ್ಚಾಗಿ ತಗೋತೀನಿ ಅಂತಂದ್ಬಿಟ್ಟು. ಸೊ ಇಲ್ಲಿ ಬಿಫೋರ್ ಆಫ್ಟರ್ ಪಿಕ್ ಇದೆ. ಸೊ ಇದು ಬಿಫೋರ್ ಡಯಟ್. ನಾನು ತುಂಬಾ ದಪ್ಪ ಇದ್ದೆ. ಅದ್ರ ಜೊತೆ ಜೊತೆಗೆ ಲೈಕ್ ನೋಡೋದಕ್ಕೆ ತುಂಬ ವಯಸ್ಸಾಗಿರೋರ್ ಥರ ಕಾಣಿಸ್ತಿದ್ದೆ. ಸೊ ನನಗೆ ಆ ಥರ ಕಾಣಿಸ್ಕೊಳ್ಳೋದು ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಈ ಥರ ಲುಕ್ಸನ್ನು ನಾನು ಚೇಂಜ್ ಮಾಡಬೇಕು ಅನ್ನೋದೊಂದು ಹಠ ಇತ್ತು ನನ್ನಲ್ಲಿ. ಸೊ ನಾನು ಅದಕ್ಕೋಸ್ಕರನೂ ಸಹ ತುಂಬ ಕಷ್ಟಪಟ್ಟಿದ್ದೀನಿ. ನೆಕ್ಸ್ಟ್ ವೆಯ್ಟ್ ಲಾಸ್ ಆದಮೇಲೆ ಅಂತೂ ತುಂಬಾ ಚೇಂಜಸ್ ಕಾಣಿಸ್ತು ನನ್ನ ಸ್ಕಿನ್ನಲ್ಲಾಗಿರ್ಬೋದು, ಟ್ರಾನ್ಸ್ಫಾರ್ಮೇಷನ್ ಆಗಿರ್ಬೋದು, ತುಂಬಾ ಚೇಂಜಸ್ ಇತ್ತು. ಸೊ ಹಾಗಾಗಿ ಈ ಒಂದು ಹೆಲ್ದಿ ಲೈಫನ್ನು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಲೈಕ್ ನಿರ್ಧಾರನ ಮಾಡಿದ್ದೀನಿ. ಸೊ ತುಂಬಾ ಚೇಂಜಸ್ ಆಗಿದೆ ನನ್ನ ಲೈಫಲ್ಲಿ. ಸೊ ಅದು ಹೆಲ್ತ್ ಪರ ಆಗಿರ್ಬೋದು ಅಥವಾ ನನ್ನ ಲೈಕ್ ಮೆಂಟಲಿ, ಫಿಸಿಕಲಿ ಪ್ರತಿಯೊಂದು ಅಷ್ಟೇ. ಸೊ ನೋಡ್ಬೋದು ಎಷ್ಟು ಲೈಕ್ ಡಿಫ್ರೆನ್ಸ್ ಇದೆ ಅಂತಂದ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಖಂಡಿತ ಟ್ರೈ ಮಾಡ್ಬೋದು. ಬಟ್ ನಿಮಗೆ ಯಾವುದೇ P C O D, P C O S ಅಥವಾ ಥೈರಾಯ್ಡ್ ಇಶ್ಯೂಸ್ ಇರಬಾರ್ದು. ಸೊ ನಾನು ತಗೊಳ್ಳೋ ಅಂತಹ ಫುಡ್ ಬಂದು ಬ್ಯಾಲೆನ್ಸ್ಡ್ ಡಯಟ್. ಸೊ ಹಾಗಾಗಿ ಎಲ್ಲ ರೀತಿಯ ಆಹಾರವನ್ನು ನಾನು ತಗೋತೀನಿ. ಸೊ ಕೆಲವೊಂದು ಫುಡ್ ಅಲರ್ಜಿ ಇರುತ್ತೆ ಕೆಲವ್ರಿಗೆ, ಸೊ ಹಾಗಾಗಿ ನೋಡಿಕೊಂಡು ನೀವು ಅದನ್ನು ಸ್ಕಿಪ್ ಮಾಡಿ ಡಯಟನ್ನು ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ ನಾನು ಓದ್ತಾನೆ ಇರ್ತೀನಿ. ಸೊ ತುಂಬ ಖುಷಿ ಅಂತ ಅನಿಸುತ್ತೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much ಹಾಗೂ ನಮಸ್ತೆ. Have a nice day.